ಲೋಕೋತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಾಗೂ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ನಮ್ಮೂರಿನ ನಡೆದಾಡುವ ದೇವರಾಗಿರ್ತಕ್ಕಂಥ ಪರಮ ಪೂಜ್ಯ ಶಿವಲಿಂಗ ಮಹಾಸ್ವಾಮಿಗಳ ಪಾದಚರಣಕ್ಕೆ ನಮಸ್ಕರಿಸುತ್ತ, ಅದೇ ರೀತಿ ಮಂಠಾಳ್ ಪರಮ ಪೂಜ್ಯರು ಪರಮ ಪೂಜ್ಯ ಅಭಿನವ ಚನ್ ಚನ್ನಬಸವ ಮಹಾಸ್ವಾಮಿಗಳ ಪಾದಚರಣಕ್ಕೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತ, ಅದೇ ರೀತಿ ಇನ್ನೋರ್ವ ಪೂಜ್ಯರಾಗಿರ್ತಕ್ಕಂಥ ಪರಮ ಪೂಜ್ಯ ಶಿವಪ್ರಸಾದ್ ದೇವರ ಪಾದಚರಣಕ್ಕೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತ, ಹಾಗೂ ವೇದಿಕೆಯ ಮೇಲೆ ಅಧ್ಯಕ್ಷೀಯ ಸ್ಥಾನ ವಹಿಸಿರ್ತಕ್ಕಂಥ ನಮ್ಮೂರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸವಿತಾ ಜೈಭೀಮ್ ಕಾಂಬ್ಳಿ ಮೇಡಮ್ ಅವರೇ, ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಮತ್ತು ನಮ್ಮ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಶ್ರೀ ರಾಜ್ಕುಮಾರ್ ಬಿರಾದರ್ ಸರ್ ಅವರೇ, ಹಾಗೂ ಈ ಗ್ರಾಮದ ಎಲ್ಲ ಅಕ್ಕ ತಂಗಿಯರೇ, ಸದ್ಭಕ್ತರೇ ಹಾಗೂ ಎಲ್ಲ ಶಿಕ್ಷಕ ವೃಂದದವರೇ ಮತ್ತು ಮುದ್ದು ಮಕ್ಕಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಮುಖ್ಯವಾಗಿ ನಮ್ಮೂರಿನ ಪರಮ ಪೂಜ್ಯರ ಒಂದು ಜನ್ಮದ ಒಂದು ಉತ್ಸವ ಕೂಡ ನಮ್ಮೂರಿನ ಒಂದು ಸುದೈವ ಅಂತ ಹೇಳ್ಬೋದು. ಆ ಸುದೈವ ಯಾಕಪ್ಪ ಅಂದ್ರ ನಮ್ಮೂರಿಗೆ ಒಂದು ದೊಡ್ಡದಾದ ಮಠ ಇದೆ, ಆದ್ರೆ ಬಹಳ ದಿನದಿಂದ ಅದಕ್ಕೆ ಮಠಕ್ಕೆ ಪೂಜ್ಯರು ಇರ್ಲಿಲ್ಲ. ಆ ಪೂಜ್ಯರು ಭಗವಂತ ಯಾಕೆ ತಡ ಮಾಡಿಕೊಟ್ಟನಂದಪ್ಪ ಅಂದ್ರೆ, ಒಂದು ಒಳ್ಳೆ ಪರಮ ಪೂಜ್ಯರು ನಮಗ ದೇರ್ಕ ಫಲ್ ಮೀಠಾ ಹೋತಾಯ ಅಂತಾರ ನೋಡ್ರಿ. ಆ ತರ ಏನಪ್ಪಾ ಅಂದ್ರೆ ನಮಗ ಒಂದು ಪೂರ್ವ ಜನ್ಮದ ಪುಣ್ಯ ಇರ್ಬೋದು. ಅದಕ್ಕೆ ಏನಪ್ಪಾ ಅಂದ್ರೆ ನಮ್ಮ ಪರಮ ಪೂಜ್ಯ ಶಿವಲಿಂಗ ಮಹಾಸ್ವಾಮಿಗಳು ಏನಪ್ಪಾ ಅಂದ್ರೆ ಇದಕ್ಕೆ ಪೂಜ್ಯರಾಗಿ ಆಗಮಿಸಿದ್ದು ನಮ್ಮೆಲ್ಲರಿಗೆ ಏನಪ್ಪಾ ಅಂದ್ರೆ ಒಂದು ಸಂತೋಷದ ವಿಷಯ. ಜೋರಾದ ಚಪ್ಪಾಳೆ ತಟ್ಟುವ ಮುಖಾಂತರ ಪರಮ ಪೂಜ್ಯರು ಬಹಳ ಶಾಂತ ಸ್ವಭಾವದವರು. ಅವ್ರು ಬಂದ್ಮೇಲೆ ಏನಪ್ಪಾ ಅಂದ್ರೆ ಸಾಕಷ್ಟು ಒಂದು ಅಭಿವೃದ್ಧಿ ಕೆಲಸಗಳೇನಪ್ಪಾ ಅಂದ್ರೆ ನಮ್ಮ ಊರಾಗ ನಡೀತಿದೆ. ಅದರಲ್ಲಿ ವಿಶೇಷವಾಗಿ ಶಾಲೆ ಏನಪ್ಪಾ ಅಂದ್ರೆ ಬಹಳ ಒಂದು ಒಳ್ಳೆ ರೀತಿಯಿಂದ ಏನಪ್ಪಾ ಅಂದ್ರೆ ಆ ಪ್ರಗತಿ ಹೊಂದ್ತಾ ಇದೆ. ಒಂದು ಊರು, ಒಂದು ದೇಶ ಅಥವಾ ಒಂದು ಗ್ರಾಮ ಅಭಿವೃದ್ಧಿ ಆಗ್ಬೇಕಾಯ್ತಪ್ಪ ಅಂದ್ರೆ ಮೊಟ್ಟ ಮೊದಲನೇದಾಗಿ ಶಿಕ್ಷಣ ಚೆನ್ನಾಗಿರ್ಬೇಕು. ವಿದ್ಯಾರ್ಥಿಗಳು ಶಿಕ್ಷಣ ಪಡ್ಕೊಂಡು ಒಂದು ಉನ್ನತ ಹುದ್ದೆಗೆ ಹೋದ್ರೇನಪ್ಪ ಅಂದ್ರೆ ಒಂದು ಗ್ರಾಮ, ದೇಶ ಅಭಿವೃದ್ಧಿ ಆಗ್ತದಂತಕ್ಕಂಥ ಮಾತೇನಪ್ಪ ಅಂದ್ರೆ ನಾವು ಹೇಳ್ಬೋದು. ವಿಶೇಷವಾಗಿ ಮಕ್ಕಳು ಬಂದಾರ, ಆ ಮಕ್ಕಳ ಜೀವನದಲ್ಲಿ ಶಿಕ್ಷಣ, ಶಿಕ್ಷಕ ಮತ್ತು ಶಾಲೆ ಇವು ಮೂರು ಏನಪ್ಪಾ ಅಂದ್ರೆ ಬಹಳ ಅವಶ್ಯಕತೆ.
ಲೈಟ್ ಆ ಕಡೆ ತಿರ್ಗಿಸ್ ಮಂದಿ ತಗೋತಾರ.
ಯಾವ ಒಂದು ಊರದಲ್ಲಿ ಶಿಕ್ಷಣ ಚೆನ್ನಾಗಿತ್ತು ಮತ್ತು ಶಿಕ್ಷಕ ಚೆನ್ನಾಗಿದ್ರು ಮತ್ತು ಸಂಸ್ಕೃತಿ ಚೆನ್ನಾಗಿತ್ತಪ್ಪ ಅಂದ್ರೆ ಆ ಊರೇನಪ್ಪಾ ಅಂದ್ರೆ ಬಹಳಷ್ಟು ಅಭಿವೃದ್ಧಿ ಹೊಂದುತ್ತದ ಅಂತಕ್ಕಂಥದ್ದನ್ನ ಮಾತೇನಪ್ಪಾ ಅಂದ್ರೆ ನಾವು ಹೇಳಬಹುದು. ನಾವು ಉದಾಹರಣೆಯಾಗಿ ತಗೊಂಡಾಗ ನಮ್ಮ ಬಸವ ಕಲ್ಯಾಣ ತಾಲೂಕದಾಗ ಯಾವ ಊರಾಗ ಶಾಲೆ ಚೆನ್ನಾಗದ ಆ ಊರೇನಪ್ಪಾ ಅಂದ್ರೆ ಸಾಕಷ್ಟು ಸರ್ಕಾರಿ ಉದ್ಯೋಗ ಮಾಡ್ತಕ್ಕಂಥವ್ರು, ವೈದ್ಯರು ನಾವೇನಪ್ಪಾ ಅಂದ್ರೆ ಕಾಣಬಹುದು. ಕೆಲವೊಂದು ಗ್ರಾಮಗಳ ಹೆಸರು ಹೇಳಕ್ ಇಷ್ಟಪಡ್ತೀನಿ ನಾ. ಈ ಗೋಟಾ ಗ್ರಾಮ ಅಂತದ, ಆ ಗೋಟಾ ಗ್ರಾಮ ಏನಪ್ಪಾ ಅಂದ್ರೆ ಹುಲಸೂರು ತಾಲೂಕಿನಲ್ಲಿ ಬರ್ತದ. ಆ ಊರಾಗ ಏನಪ್ಪಾ ಅಂದ್ರೆ ಸಾಕಷ್ಟು ಶಿಕ್ಷಕರು ಮತ್ತು ಶಾಲೆಗಳವ. ಅದಕ್ಕೆ ಸುಮಾರು ಏನಪ್ಪಾ ಅಂದ್ರೆ ಎಂಬತ್ತು ಮಕ್ಕಳೇನಪ್ಪಾ ಅಂದ್ರೆ ಇವತ್ತು ಅಲ್ಲಿ ಎಂ ಬಿ ಬಿ ಎಸ್ ಮಾಡ್ತಿದಾರೆ. ಇದು ನಾವೇನಪ್ಪಾ ಅಂದ್ರೆ ತಿಳ್ಕೊಬೇಕಾಗಿದ್ದು, ಯಾವ ಊರಲ್ಲಿ ಶಾಲೆ ಮತ್ತು ಶಿಕ್ಷಣಕ್ಕೆ ನಾವು ಬಹಳಷ್ಟು ಮಹತ್ವ ಕೊಡ್ತೀವಿ ಅಲ್ಲಿ ಏನಪ್ಪಾ ಅಂದ್ರೆ ಒಳ್ಳೆ ಡಾಕ್ಟರು, ಇಂಜಿನಿಯರ್ಗಳು ಮತ್ತು ಒಳ್ಳೆ ರೀತಿಯಿಂದ ಏನಪ್ಪಾ ಅಂದ್ರೆ ಮಕ್ಕಳು ಏನಪ್ಪಾ ಅಂದ್ರೆ ಒಂದು ಉನ್ನತ ಹುದ್ದೆ ಹೋಗೋದೇನಪ್ಪಾ ಅಂದ್ರೆ ಬಹಳಷ್ಟು ಕಾಣ್ತೀವಿ ನಾವು. ಈ ಶಿಕ್ಷಣ ನಮ್ಮ ಜೀವನದಲ್ಲಿರ್ತಕ್ಕಂಥ ಒಂದು ಅನಕ್ಷರತೆ ಆಗಿರ್ಬೋದು ಮತ್ ನಮ್ಮ ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಬಡತನ ಬಹಳಷ್ಟು ಹೆಚ್ಚದ, ತಮಗೆಲ್ಲ ಗೊತ್ತಿರ್ಬೋದು. ತಂದೆ ತಾಯಿ ಆಸೆ ಏನಿರ್ತದಪ್ಪ ಅಂದ್ರೆ ಮಕ್ಕಳು ಒಳ್ಳೆ ಶಿಕ್ಷಣ ಪಡ್ಕೊಂಡು ಒಂದು ಉನ್ನತ ಹುದ್ದೆಗೆ ಹೋಗ್ಬೇಕು ಅನ್ನೋದಿರ್ತದ. ಅಂತ ಒಂದು ಸಂದರ್ಭದಲ್ಲಿ ಶಿಕ್ಷಣ ಬಹಳಷ್ಟು ಮಹತ್ವ ಅದ. ನಾನು ಒಂದು ಸಣ್ಣ ಕತಿ ಹೇಳೋದ್ ಮುಖಾಂತರ ಮಕ್ಕಳ ಒಂದು ಜೀವನದಲ್ಲಿ ಶಿಕ್ಷಣ ಯಾವ ರೀತಿ ಏನಪ್ಪಾ ಅಂದ್ರೆ ಒಂದು ಅಭಿವೃದ್ಧಿ ತರ್ತದ ಅನ್ನೋದಕ್ಕೊಂದು ಸಣ್ಣ ಕತೆ ಹೇಳ್ತೀನಿ. ಒಂದು ಊರಲ್ಲಿ ಮಕ್ಕಳು ಏನಪ್ಪಾ ಅಂದ್ರೆ ಆಟ ಆಡ್ಕೋತ ಆಡ್ತಿರ್ತಾವ. ಅವಾಗ ಒಬ್ರು ಗುರುಗಳೇನಪ್ಪಾ ಅಂದ್ರ ಆ ಊರ್ದಿಂದ ಪಾದಯಾತ್ರೆ ಮಾಡ್ಕೋತ ಹೋಗ್ತಿರ್ತಾರ. ಆ ಗುರುಗಳು ಹೋಗ್ಬೇಕಾದ್ರ ದಾರಿ ಮೇಲೆ ಆ ಮಕ್ಕಳು ಆಟ ಆಡೋದೇನಪ್ಪಾ ಅಂದ್ರ ನೋಡ್ತಾರ ಅವ್ರು. ನೋಡಿ ಬಹಳ ಆಶ್ಚರ್ಯ ಆಯ್ತದವ್ರಿಗೆ. ಮಕ್ಕಳು ಏನಪ್ಪಾ ಅಂದ್ರ ಒಂದ್ ಒಳ್ಳೆ ರೀತಿಯಿಂದ ಆಟ, ಅದ್ರಲ್ಲಿ ಒಂದು ಮಗು ಏನಪ್ಪಾ ಅಂದ್ರ ಬಹಳ ಬಡತನ ಇದ್ರು ಕೂಡ ರಾಜನಾಗಿ ಏನಪ್ಪಾ ಅಂದ್ರ ಆಟ ಆಡ್ತಿರ್ತಾನ. ಅವಾಗ ಗುರು ಅವ್ರೇನ್ ಮಾಡ್ತಾರ, ಆ ಮಗುವಿನ ಹತ್ರ ಹೋಗಿ ನಿನ್ ಹೆಸರು ಏನಪ್ಪಾ ಅಂತ ಕೇಳ್ತಾರ, ಮತ್ ನಿನಗ್ ಶಿಕ್ಷಣ ಆ ಕಲೀಲಕ್ಕ ಆಸಕ್ತಿ ಅದ ಏನಂತ ಕೇಳ್ತಾರ. ಇಲ್ಲ ಗುರುಗಳೇ, ನನಗ್ ಶಿಕ್ಷಣ ಕಲಿಬೇಕಂತ ಬಹಳಷ್ಟು ಆಸೆ ಇದ, ಆದ್ರ ಮಾಡೋದೇನಪ್ಪಾ ಅಂದ್ರ ಪರಿಸ್ಥಿತಿ ನಮ್ ತಂದೆ ಇಲ್ಲ, ನಾನೇನಪ್ಪಾ ಅಂದ್ರ ನಾ ತಾಯಿ ಮನೆಗಿದ್ದೀನಿ ಮತ್ತ ಜೀತದಾಳಾಗಿ ಕೆಲಸ ಮಾಡತೀನಿ, ಹಿಂಗಾಗಿ ನನಗೇನಪ್ಪಾ ಅಂದ್ರೆ ಶಿಕ್ಷಣ ಸಿಗ್ತಾ ಇಲ್ಲ ಅಂತಕ್ಕಂಥ ಮಾತೇನಪ್ಪಾ ಅಂದ್ರ ಆ ಮಗು ಹೇಳ್ತು. ಅವಾಗ ಆ ಗುರುಗಳು, ಹಾಗಾದ್ರೆ ನಾನು ನಿನಗ್ ಶಿಕ್ಷಣ ಕೊಡ್ತೀನಿ, ನಿಮ್ ತಾಯಿ ಹತ್ರ ಕರ್ಕೊಂಡು ಹೋಗಂತ ಹೇಳ್ತದ್ರಿ. ಅವಾಗ ಆ ಮಗು ಏನಪ್ಪಾ ಅಂದ್ರ ಅವ್ರ ತಾಯಿ ಹತ್ರ ಕರ್ಕೊಂಡು ಹೋದಾಗ ಆ ಗುರುಗಳು ಹೇಳ್ತಾರ, ನಿನಗೇನಪ್ಪಾ ಅಂದ್ರೆ ಒಳ್ಳೆ ಶಿಕ್ಷಣ ಕೊಡ್ಬೇಕಲ್ತೀನಿ ನಿಮ್ ಮಗನಿಗೆ, ಅದಕ್ಕೆ ದಯಮಾಡಿ ನನಗೇನಪ್ಪಾ ಅಂದ್ರೆ ನಿನ್ನ ಮಗು ನನ್ ಜೊತೆ ಕಳ್ಸಂತ ಹೇಳ್ತಾಳ. ಅವಾಗ ತಾಯಿ ಹೇಳ್ತಾಳ, ಮಗು ಏನಪ್ಪಾ ಅಂದ್ರೆ ನಾನು ಆಲ್ರೆಡಿ ಮಗುವಿಗೆ ಏನಪ್ಪಾ ಅಂದ್ರೆ ಜೀತದ ಹಾಳಾಕಿ ಬೇರೆಯವ್ರ ಮನೆಯಲ್ಲಿ ಕೆಲ್ಸಕ್ಕೆ ಇಟ್ಟಿನಿ, ಆ ಜೀತದ ಹಾಳಾಗಿದ್ದು ದುಡ್ಡು ತೀರಿಸ್ದಾಗ ಮಾತ್ರ ಏನಪ್ಪಾ ಅಂದ್ರೆ ಅದು ಮಗುವಿಗೆ ಏನಪ್ಪಾ ಅಂದ್ರೆ ನೀವು ಶಿಕ್ಷಣ ಕೊಡ್ಬೋದು ಅಂತ ಹೇಳ್ತಾಳ. ಅವಾಗ ಗುರು ನೋಡ್ರಿ ಎಂತ ತ್ಯಾಗಮಯಿ ಇರ್ತಾರ. ಆ ಗುರುವಿನ ಹತ್ರ ದುಡ್ಡು ಇರಲ್ಲ. ಆ ಗುರು ಏನಪ್ಪಾ ಅಂದ್ರ ತಾನು ಬರ್ದಿರ್ತಕ್ಕಂತ ಒಂದು ಪುಸ್ತಕ ಅಲ್ಲೇ ಮಾರಾಟ ಮಾಡಿ ಆ ಬಂದಿರ್ತಕ್ಕಂತ ನಾ ದುಡ್ಡಿನಿಂದ ಏನಪ್ಪಾ ಅಂದ್ರೆ ಮಗುವಿಗೆ ಜೀತದ ಆಳದಿಂದ ಮುಕ್ತ ಮಾಡಿ ಅವನಿಗೇನಪ್ಪಾ ಅಂದ್ರೆ ಒಂದು ವಿಶ್ವವಿದ್ಯಾಲಯ ಶಾಲೆಗೆ ಕರ್ಕೊಂಡು ಹೋಗ್ತಾರ. ಶಾಲೆ ಕರ್ಕೊಂಡು ಹೋಗಿ ಯಾವ ಮಗು ಒಂದು ದನ ಕಾಯ್ತಿತ್ತು ನೋಡ್ರಿ, ಆ ಮಗುವಿಗೆ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಶಿಕ್ಷಣ ಕೊಡ್ತಾರ ಅವ್ರು. ಆಟ ಪಾಠ ಎಲ್ಲ ಮಾಡಿಸಿ ಒಳ್ಳೆ ಶಿಕ್ಷಣ ಕೊಟ್ಟಿದ್ಕ ಆ ಮಗು ಮುಂದೆ ಏನಪ್ಪಾ ಅಂದ್ರ ಒಬ್ಬ ಮಹಾರಾಜನಾಗಿ ಹೊರ ಹೊಂತಾನ. ಆ ಮಹಾರಾಜನ ಹೆಸರು ಏನಪ್ಪಾ ಅಂದ್ರ ಚಂದ್ರಗುಪ್ತ ಮೌರ್ಯ ಅಂತ ಹೇಳಿ. ಆ ಗುರುವಿನ ಹೆಸರು ಏನಪ್ಪಾ ಅಂದ್ರ ಆಚಾರ್ಯ ಚಾಣಕ್ಯ ಅಂತ. ಇದು ನಿಜವಾದ ಘಟನೆ ಜೀವನದಲ್ಲಿ ಆಗಿರ್ತಕ್ಕಂಥದ್ದು. ಒಂದು ದನ ಕಾಯ್ತಕ್ಕಂಥ ಮಗುವಿಗೆ ನೀವು ಒಂದು ಒಳ್ಳೆ ಶಿಕ್ಷಣ ಕೊಟ್ಟಿದ್ಯಾ ಆದ್ರ ಏನನ್ನ ಮಾಡಬಹುದು ಅನ್ನೋದಕ್ಕೆ ಒಂದು ಉದಾಹರಣೆ. ಯಾವ ಮಡು ಮಗುವಿಗೆ ಕಡು ಬಡತನ ಇತ್ತು, ಶಿಕ್ಷಣ ಸಿಗ್ತಿರ್ಲಿಲ್ಲ. ಆ ಮಗುವಿಗೆ ಏನಪ್ಪಾ ಅಂದ್ರ ಒಳ್ಳೆ ಒಬ್ಬ ಗುರು ಸಿಕ್ಕನಂದ್ರ, ಒಳ್ಳೆ ಒಂದು ಶಾಲೆ ಸಿಕ್ತಂದ್ರ ಏನನ್ನು ಮಾಡಬಹುದು ಅನ್ನೋದಕ್ಕೊಂದು ಉದಾಹರಣೆ ಯಾವ್ದಾದ್ರೂ ಇದ್ರೆ ಅದು ಏನಪ್ಪಾ ಅಂದ್ರೆ ಇದು ಚಂದ್ರಗುಪ್ತ ಮೌರ್ಯನ ಒಂದು ಕತೆ ಅಂತ ಹೇಳ್ಬಹುದು ನಾವು. ಯಾಕಪ್ಪ ಅಂದ್ರೆ ಅವನಿಗೆ ಒಳ್ಳೆ ಶಿಕ್ಷಣ ಸಿಕ್ತು ಮತ್ತು ಒಳ್ಳೆ ಗುರು ಸಿಕ್ಕ. ಅದಕ್ಕೇನಾದವ ಒಬ್ಬ ಮಹಾರಾಜನಾಗಿ ಸಾಮ್ರಾಟ ದೊಡ್ಡ ಚಕ್ರವರ್ತಿ ಏನಪ್ಪಾ ಅಂದ್ರೆ ಆದ. ಅಂತ ಒಂದು ಶಕ್ತಿ ಎದರಲ್ಲಿ ಅದಪ್ಪ ಅಂದ್ರೆ ಅದು ಶಿಕ್ಷಣದಾಗದ. ನಾನು ನಂದು ಉದಾಹರಣೆ ತಗೋಬೇಕಾದ್ರೆ ನಾನು ಇಲ್ಲೇ ಕಲ್ತಾವ್ ಹಳ್ಳಿ ಗ್ರಾಮೀಣ ಭಾಗದಾಗೆ ಗ್ರಾಮೀಣ ಭಾಗದಾಗೆ ಕಲ್ತು ಫೇಲ್ ಹಾಕೋತ ಪಾಸ್ ಹಾಕೋತ ನೇನು ಬಂದವ್. ನಾನು ಏನೋ ಒಮ್ಮೆ ಟಾಪ್ ರ್ಯಾಂಕರ್ ಇದ್ದಿಲ್ಲ. ಕೆಲಸ ಮಾಡ್ಕೋತ ಏನಪ್ಪಾ ಅಂದ್ರೆ ಹಂಗೆ ಶಿಕ್ಷಣ ಪಡ್ದ. ಆದ್ರ ನನ್ನಲ್ಲಿ ಒಂದು ಛಲ ಇತ್ತು, ಏನಾದ್ರೂ ಮಾಡ್ಬೇಕು, ಸಾಧನೆ ಮಾಡ್ಬೇಕು, ಒಂದು ಒಳ್ಳೆ ಶಿಕ್ಷಣ ಪಡ್ಕೋಬೇಕು, ಒಳ್ಳೆ ಹುದ್ದೆಗೆ ಹೋಗ್ಬೇಕು ಅನ್ನೋದು ನಂದು ಆಸೆ ಇತ್ರಿ. ಅದಕ್ಕೆ ನಾನು ಕೆ ಎ ಎಸ್ ಎಕ್ಸಾಮ್ ಬರ್ದು ಕೆ ಎ ಎಸ್ ಎಕ್ಸಾಮ್ ಬರ್ದು ಸ್ಟಾರ್ಟಿಂಗ್ ಕೆ ಎ ಎಸ್ exam ಬರೀಬೇಕಾದ್ರೆ ಬಹಳಷ್ಟು ಜನ ಹೇಳಿದ್ರು, ನೀ ಕನ್ನಡ ಮೀಡಿಯಂದಾಗ ಕಲ್ತಿದಿ, ಆ ಕೆ ಎಸ್ ಐ ಎಸ್ ಬಹಳ ಕಠಿಣ ಪರೀಕ್ಷೆ ಇರ್ತಾವ, ನಿನಗೆ ಪಾಸ್ ಮಾಡಕ್ ಆಗಲ್ಲ ಅಂತಂತಕ್ಕಂಥ ಮಾತೇನಂತಂದ್ರೆ ನನ್ನ ಜೊತೆಗಿದ್ದವ್ರು ನನ್ನ ಕ್ಲಾಸ್ಮೇಟ್ ಏನಪ್ಪಾ ಅಂದ್ರೆ ಹೇಳಿದ್ರು. ನಾಂದ ಒಂದ್ ಎರಡು ವರ್ಷ ಫೇಲ್ ಆಗಿ ಮನ್ಯಾಗ ಕೂಡ್ತಾರೆ ಎಷ್ಟೋ ಜನ. ನಾನು ಒಂದ್ ಎರಡು ವರ್ಷ ಪ್ರಿಪೇರ್ ಆದ್ರೆ ಏನಾಗಲ್ಲ, ಅದಕ್ಕೇನಪ್ಪಾ ಅಂದ್ರೆ ಪ್ರಿಪೇರ್ ಆಗಾರ ಅಂತೇಳಿ ಪ್ರಿಪೇರ್ ಮಾಡ್ಲಕ್ ಸ್ಟಾರ್ಟ್ ಮಾಡ್ದ. ಸ್ಟಾರ್ಟ್ ಮಾಡಿ ಸ್ಟಾರ್ಟಿಂಗ್ ಭಾರಿ I S K S ಅಂದ್ರೆ ಏನೋ ಅಂತ ತಿಳ್ಕೊಂಡಿದ್ದೇವೆ ನಾವು, ಭಾಳ ಟಫ್ ಎಕ್ಸಾಮ. ಶುರು ಹೋಗಿ ಕೇಳಿದ್ರೆ ಏ ಸಿಲೆಬಸ್ ಏನಿರ್ತದ್ರಿ ಅಂತ ಕೇಳಿದ್ರೆ ನಿನ್ ಏನೇನ್ ಕಾಣ್ತದ ಎಲ್ಲಾ ಸಿಲೆಬಸ್ ಇರ್ತದ ಅಂತ ಹೇಳಿದ್ರು. ನಿಮ್ ಕಣ್ಣಿಗೆ ಏನೇನ್ ಕಾಣ್ತದ ಎಲ್ಲಾನೇ ಕೇಳ್ತಾರ ತಮ್ಮ, ಅಲ್ಲಿ ಎಲ್ಲಾನೇ ಓದ್ಬೇಕಾಯ್ತದ, ಯಾವ ಪುಸ್ತಕದ ಎಲ್ಲಾ ಪುಸ್ತಕ ಓದ್ಬೇಕಾಯ್ತದ ಅಂತಕ್ಕಂಥ ಮಾತನ್ನ ಹೇಳಿದ್ರ ನಮಗ್. ನಾನು ನಿಧಾನವಾಗಿ ಒಂದು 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 ಓದ್ಕೋತ ಹೋದ.
ಕೆಲವೊಂದ್ ಸರ್ತಿ ದುಡ್ಡಿನ ಕೊರತೆನೂ ಬಂತು ನಮಗ್. ಏ ಮಂದಿಗೆ ಅನಸ್ತದೆ ಗೌಡ್ರ ಮಗ ಅನ ಸಾವ್ಕಾರರ, ದುಡ್ಡಿನ ಕೊರತೆ ಬಂದ್ರೆ ಒಂದ್ ವರ್ಷ ಜಾಬ್ ಮಾಡ್ದನ ಮಲ್ಟಿನ್ಯಾಷನಲ್ ಕಂಪನಿದಾಗ, ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಆಯ್ತು, ಒಂದ್ ವರ್ಷ ಜಾಬ್ ಮಾಡ್ದ, ಕೈ ತುಂಬಾ ಸಂಬಳ ಬಂತು. ಆ ಸಂಬಳ ತಗೊಂಡ್ ಏನಪ್ಪಾ ಅಂದ್ರೆ ನಾ ಮತ್ತೆ ಡೆಲ್ಲಿ ಹೋದ್. ಅಲ್ಲಿ ವಾಜಿರಾಮ್ ಅಂಡ್ ರವಿ ಅಂತೇಳಿ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅದ, ಬಹಳಷ್ಟು ಮಂದಿಗೆ ಗೊತ್ತಿರ್ಲಕ್ಕಿಲ್ಲ. ಆ Vajiram and Ravi coaching institute ನಮ್ ಟೈಮಿನಾಗಿತ್ತು, ಈಗ ಅದನ್ನ ಇಲ್ಲೋ ಗೊತ್ತಿಲ್ಲ. ಅವ್ನ ಇನ್ಕಮ್ ಏನಪ್ಪಾ ಅಂದ್ರೆ ನೀವು ಕ್ಯಾಲ್ಕುಲೇಟ್ ಮಾಡತ್ತಂದ್ರೆ ಕ್ಯಾಲ್ಕುಲೇಟರ್ ಬಂದೈತು, ಅಷ್ಟ್ ಇನ್ಕಮ್ ಅದ ಒಂದ್ ವರ್ಷಕ್ಕೆ. ಅವ ದಿನ ಏನಪ್ಪಾ ಅಂದ್ರೆ ಹತ್ತು ಬ್ಯಾಚ್ ತೋತಾನ, ಹತ್ತು ಬ್ಯಾಚ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ದಾಗ. ಒಂದ್ ಬ್ಯಾಚಿನಾಗ ನಾಲ್ಕನೂರು ಹುಡುಗರು ಇರ್ತಾರ, ಒಬ್ಬೊಬ್ರಿಗೆ ಎರಡೆರಡು ಲಕ್ಷ ರೂಪಾಯಿ ಫೀಸ್ ಅದ. ಕ್ಯಾಲ್ಕುಲೇಟರ್ದಾಗ ಕ್ಯಾಲ್ಕುಲೇಟ್ ಹೊಡೆದ್ ನೋಡ್ರಿ ನೀವು, ಕ್ಯಾಲ್ಕುಲೇಟರ್ ಬಂದೈತು. ಒಂದ್ ಬ್ಯಾಚಿನಾಗ ನಾಲ್ಕನೂರು ಸ್ಟೂಡೆಂಟ್, ಒಬ್ಬ ಎರಡ್ ಲಕ್ಷ ರೂಪಾಯಿ ಫೀಸ, ಅಂತವ್ ಹತ್ತು ಬ್ಯಾಚ್. ಅಲ್ಲಿ ಶಿಕ್ಷಕರು ಬರೋರು ಚೆನ್ನೈ, ಬೆಂಗಳೂರ, ಹೈ ಡೆಲ್ಲಿ, ಡೆಲ್ಲಿದಾಗ ಇತ್ತದು ಕೋಚಿಂಗ್ ಇನ್ಸ್ಟಿಟ್ಯೂಟ್. ಆ ಕೋಚಿಂಗ್ ಇನ್ಸ್ಟಿಟ್ಯೂಟಿಗೆ ಏನಪ್ಪಾ ಅಂದ್ರೆ ಶಿಕ್ಷಕರು ಎಲ್ಲಿಂದ ಬರ್ತಿರ ಅಂದ್ರೆ ಡೆಲ್ಲಿದಿಂದ ಬರ್ತಿರು, ಬೆಂಗಳೂರದಿಂದ ಬರ್ತಿದ್ರು. ಹೆಂಗ್ ಬರ್ತಿದ್ರು ಅಂದ್ರೆ ಫ್ಲೈಟಿಗೆ ಬರ್ತಿದ್ರು. ಮುಂಜಾನೆ ಏನಪ್ಪಾ ಅಂದ್ರೆ ಬೆಂಗಳೂರದಾಗ ಇದ್ದವ್ರು ಮಧ್ಯಾಹ್ನಕ್ಕೆ ಫ್ಲೈಟಿಗೆ ಹೋಗಿ ಕ್ಲಾಸ್ ತಗೊಂಡು ಮತ್ತೆ ಬೆಂಗಳೂರಿಗೆ ವಾಪಸ್ ಬರ್ತಿದ್ರು. ಅವ್ರು ಒಂದ್ ಕ್ಲಾಸ್ ತಗೊಂಡ್ರು ಒಂದ್ ಲಕ್ಷ ರೂಪಾಯಿ ಐವತ್ ಸಾವಿರ ರೂಪಾಯಿ ಫೀಸ್ ಅವ್ರಿಗೆ. ಅಂತ ಒಂದು ಶಿಕ್ಷಣ ಏನಪ್ಪಾ ಅಂದ್ರೆ ಅಲ್ಲಿ ನಡೀತದ. ಅಂತಲ್ಲಿ ಹೋಗಿ ಏನಪ್ಪಾ ಅಂದ್ರೆ ಸಾಕಷ್ಟು ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ I A S K S ಆಗ್ಯಾರ. ಅದಕ್ಕೆ ದಯಮಾಡಿ ಮಕ್ಕಳು ಏನಪ್ಪಾ ಅಂದ್ರೆ ಇಲ್ಲಿ ಮಕ್ಕಳು ಇದ್ದಿದ್ದಕ್ಕೆ ನಾನು ಶಿಕ್ಷಣ ಬಗ್ಗೆ ಬಹಳಷ್ಟು ಹೇಳ್ತೀನಿ. ಯಾವಾಗ ಒಂದು ನಿಮ್ ಜೊತೆಗೆ ಇರ್ತಕ್ಕಂಥವ, ನಿಮ್ ಜೊತೆ ನಿಮ್ ಊರಾಗೆ ಇದ್ದವ ಏನಪ್ಪಾ ಅಂದ್ರೆ ಕೆ ಎಸ್ ಪಾಸ್ ಆಗ್ಬೋದು. ನಾನು ಪಾಸ್ ಆಗಿನಂದ್ರ, ನನ್ನಂತ ಹಸಿದ್ ಹಡ್ಡಿದ್ದವ ಪಾಸ್ ಕೆ ಎಸ್ ಪಾಸ್ ಆಗಿನಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗ್ಬೋದು ಅನ್ನೋ ಮಾತೇನಪ್ಪಾ ಅಂದ್ರೆ ನಾ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ನಾ ನನ್ನ ಜೊತೆ ಇದ್ದವ್ರೆಲ್ಲ ಗೊತ್ತಿರ್ಬೋದು, ನಮ್ಗೆ ಓದೋದಂದ್ರೆ ಗೊತ್ತಿದ್ದಿಲ್ಲ, ಪುಸ್ತಕ ತೆಗೆದು ನೋಡಿದವ್ರಲ್ಲ ನಾವು. ಯಾವಾಗ ನೋಡಿದಾಗ ಹೊಲ್ದಾಗಿರೋದು, ಇಲ್ಲೇ ಮುಲ್ಲಮರಿ ಕೆರೆಯಾಗ ಏನಪ್ಪಾ ಅಂದ್ರೆ ಈಸಲಾಡೋದೇ ನಮ್ಗೆ ಕೆಲಸ ಇತ್ತು. ಮುಂಜಾನೆ ಹೇಳ್ತಿದ್ದೇವು, ಏಳಾಡ ಏನಪ್ಪಾ ಅಂದ್ರೆ ಮಠಕ್ ಬರೋದು. ಅವಾಗ ವಿಜಯ ಮಹಾಂತ ಸ್ವಾಮಿಗಳು ಇದ್ರು. ಆ ವಿಜಯ ಮಹಾಂತ ಸ್ವಾಮಿಗಳ ದರ್ಶನ ತಗೊಂಡು ಹಳ್ಳದಾಗ ಹೋದೆವು ಅಂದ್ರೆ ಎರಡ್ ಮೂರ್ ತಾಸು ಇಸಲಾಡಿ ಕೊನೆಗೆ ಏನಪ್ಪಾ ಅಂದ್ರೆ ಮನೆಗೆ ಬರ್ತಿದ್ದೇವು. ನಮ್ಮ ಬಸವರಾಜ ಮಾಸ್ಟರ್ನು ಹರ ಇಲ್ಲೇ, ನಾವು ಅವರೆಲ್ಲ ಏನಪ್ಪಾ ಅಂದ್ರೆ ಜೊತೆಗೆ ಇರ್ತಿದ್ದೆವು. ಅಂದ್ರೆ ಇಂಥ ಒಂದು ಆ ವ್ಯವಸ್ಥೆ ನಮ್ದಿತ್ತು. ನಾವಿದ್ದಾಗ ಏನಪ್ಪಾ ಅಂದ್ರೆ ಊರ್ ಭಾಳ ಭಾರಿ ಭಾರಿ ಇತ್ತು. ಅವಾಗ ವಾತಾವರಣ ಏನಪ್ಪಾ ಅಂದ್ರೆ ಭಾರಿ ಚೆನ್ನಾಗಿರ್ತಿತ್ರಿ. ನಾವು ಸೀದಾ ಹೋಗಿ ಹಳದಾಗ ನೀರ್ ಕುಡಿತಿದ್ದೇವು ಬಾಯಿ ಹಚ್ಚಿ. ಈಗ ನಾವೇನಾರ ನೀರ್ ಕುಡಿದೇವು ಅಂದ್ರೆ ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆಗ್ಬೇಕಾಯ್ತದ. ಅಂತ ಪರಿಸ್ಥಿತಿ ಏನಪ್ಪಾ ಅಂದ್ರೆ ಇವತ್ತದ. ಅದಕ್ಕೆ ದಯಮಾಡಿ ನಾನು ಇಷ್ಟೆಲ್ಲ ಹೇಳಕ್ ಇಷ್ಟ ಏನ ಯಾಕೆ ಪಡ್ತೀನಪ್ಪ ಅಂದ್ರೆ, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಆಗಿರ್ಬೋದು ಅಥವಾ ವಿಶೇಷವಾಗಿ ನಮ್ಮ ಬೀದರ್ ಭಾಗ ಆಗಿರ್ಬೋದು, ಹತ್ತನೇ pass P U C pass ಆಗಿದ್ರದಾಗ ಏನಪ್ಪಾ ಅಂದ್ರೆ ಎಲ್ಲಕ್ಕ ಲಾಸ್ಟಿಗೆ ಇರ್ತದ. ಬೀದರ್ ಡಿಸ್ಟಿಕ್ ಎಲ್ಲಕ್ಕ ಲಾಸ್ಟಿಗೆ ಇರ್ತದ. ಟಾಪ್ ಏನಪ್ಪಾ ಅಂದ್ರೆ ಬೆಂಗಳೂರು, ಮೈಸೂರು, ಉಡುಪಿ, ಮಂಗಳೂರು ಈ ಭಾಗದ ಮಕ್ಕಳು ಏನಪ್ಪಾ ಅಂದ್ರೆ ಟಾಪ್ದಾಗ ಇರ್ತಾರ. ಅದಕ್ಕೆ ನಾವೇನಪ್ಪಾ ಅಂದ್ರೆ ಕನ್ನಡ ಮೀಡಿಯಂದಲ್ಲಿ ಕಲ್ತ್ರು ಕೂಡ ಇಂಗ್ಲಿಷಲ್ಲಿ ಕಲ್ತ್ರು ಕೂಡ ಸಾಧನೆ ಮಾಡೋದಕ್ಕೆ ಏನಪ್ಪಾ ಅಂದ್ರೆ ನಾವು ಕೂಡ ಸಾಕಷ್ಟು ಸಾಧನೆ ಮಾಡಬಹುದು. ಆದ್ರೆ ಒಂದೇ ಒಂದು ಕೊರತೆ ಇದೆ ಏನಪ್ಪಾ ಅಂದ್ರೆ ಇಚ್ಛಾಶಕ್ತಿ ನಮ್ಮ ಹತ್ರ, ನಮ್ಮ ಹುಡುಗರ ಹತ್ರ ಇಲ್ಲ. ನಾನು ಕೆಲವೊಂದು ಹಳ್ಳಿಗೆಲ್ಲ ಹೋಗಿರ್ತೀನಿ, ನಾನು ಹೋದಾಗ ಏನಪ್ಪಾ ಅಂದ್ರೆ ಗುಟ್ಕಾ ತಿಂತಕ್ಕಂಥದ್ದು, ದಾರು ಸೇರ್ತಕ್ಕಂಥ, ಸಿಗರೇಟ್ ಸೇರ್ತಕ್ಕಂಥ ಚಟ ಚಟಗಳೇ ಏನಪ್ಪಾ ಅಂದ್ರೆ ಬಹಳ ಆಗ್ತಾವ. ಅದಕ್ಕೆ ದಯಮಾಡಿ ತಾವೆಲ್ಲ ಚಟಕ್ಕೆ ಏನಪ್ಪಾ ಅಂದ್ರೆ ದುಷ್ ದುಶ್ಚಟಕ್ಕೆ ಬಲಿ ಆಗ್ಲಾರ್ದೇನೆ ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವ ಕೊಡ್ಬೇಕು. ನಾನು ಇಲ್ಲಿ ಮೂರ್ಖಂಡಿ ಗ್ರಾಮಕ್ಕೆ ಹಿಂಗೆ ನಂಗೆ ಕರೆದಿದ್ರು. ನಾನು ಮೂರ್ಖಂಡಿ ಗ್ರಾಮಕ್ಕೆ ಹೋಗಿದ್ದೆ ಒಂದ್ಸರ್ತಿ. ಹೋದಾಗ ಅಲ್ಲಿ ಹಿಂಗೆ ಕೆ ಎಸ್ ಬಗ್ಗೆ ಹೇಳಕ್ ಹೋಗಿ ಕರೆದಿದ್ರು, ಪಾಸ್ ಆಗಿದ್ದ ಕೆ ಎಸ್ ಹೇಳಟ್ ಬರ್ರಿ ಅಂತ ಹೇಳಿ. ನಾನು ಹೋಗಿ ಅಲ್ಲಿ ಕೆ ಎಸ್ ಬಗ್ಗೆ ಹೇಳ್ದ. ಆ ಊರ ಊರಾಗಿನವ್ರು ಏನಪ್ಪಾ ಅಂದ್ರೆ ಒಂದ್ ನಾಲ್ಕೈದು ಹುಡುಗರು ತಯಾರಾದ್ರು. ತಯಾರಾಗಿ ಸತತವಾಗಿ ಎರಡು ವರ್ಷ ನಾನು ಏನಪ್ಪಾ ಅಂದ್ರೆ ಅವ್ರಿಗೆ ಸುಮ್ ಹಂಗೆ ದೂರ, ಮತ್ ನಾನೇನು ಬಹಳಷ್ಟು ಶ್ರಮ ಪಟ್ಟಿಲ್ಲ. ಫೋನ್ ಆಯ್ತು, ಫೋನ್ ಹೋದಾಗ ಏನಪ್ಪಾ ಅಂದ್ರೆ ಅವ್ರಿಗೆ ಈ ಪುಸ್ತಕ ಓದ್ರಿ, ಈ ಪುಸ್ತಕ ಓದ್ರಿ ಅಂತ ಹೇಳ್ದನ. ಈಗ ಅವ್ರೇನಪ್ಪಾ ಅಂದ್ರ ಸುಮಾರು ಆರು ವಿದ್ಯಾರ್ಥಿಗಳು ಪಾಸ್ ಆಗಿ ಏನಪ್ಪಾ ಅಂದ್ರೆ ಗೌರ್ಮೆಂಟ್ ಉದ್ಯೋಗ ತಗೊಂಡ್ರ ಎರಡೇ ವರ್ಷನಾಗ ಆರು ವಿದ್ಯಾರ್ಥಿಗಳು. ಈಗ ಸದ್ಯ ಏನಪ್ಪಾ ಅಂದ್ರೆ ಅವರು ವಿಲಾಸ್ ಮೇತ್ರೆ ಅಂತದನ ಒಬ್ಬ, ಸಿದ್ದು ಬಾವ್ಗೆ ಅಂತದನ, ಅವ್ರೇನಪ್ಪಾ ಅಂದ್ರೆ ಬೆಂಗಳೂರದಾಗ ಟ್ರೈನಿಂಗ್ ತಗೋಲತ್ತಾರ. ಅದಕ್ಕೆ ದಯಮಾಡಿ ನೀವು ಯಾರ ಹತ್ತನೇ ಇದ್ದವರು, P U C second year pass ಆದವರು ಅಥವಾ ಪ್ರಥಮ ಡಿಗ್ರಿ ಮುಗಿಸಿದವ್ರು ಯಾರಾದ್ರೂ ಇದ್ರ ದಯಮಾಡಿ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಓದ್ತಕ್ಕಂಥದ್ದು ಅಥವಾ ಶಿಕ್ಷಣದಲ್ಲಿ ಏನಪ್ಪಾ ಅಂದ್ರೆ ಸಾಕಷ್ಟು ಏನಪ್ಪಾ ಅಂದ್ರೆ ಕೃಷಿ ಮಾಡ್ಬೇಕಾದ್ರೂ ಕೂಡ ಪದವಿ ಮುಗಿಸಿ ಕೃಷಿ ಮಾಡಿದ್ರೆ ಏನಪ್ಪಾ ಅಂದ್ರೆ ಸಾಕಷ್ಟು ಏನಪ್ಪಾ ಅಂದ್ರೆ ನೀವು ಲಾಭ ಪಡ್ಕೋಬಹುದು. ಅದಕ್ಕೆ ದಯಮಾಡಿ ನಾನು ಗ್ರಾಮಸ್ಥರಿಗೆ ಒಂದೇ ಕಳಕಳಿಯಿಂದ ಕೇಳಕ್ ಇಷ್ಟಪಡ್ತೀನಿ, ದಯಮಾಡಿ ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವ ಕೊಡ್ರಿ. ನಮ್ಮ ಭಾಗದಾಗ ಏನಪ್ಪಾ ಅಂದ್ರೆ ಶಿಕ್ಷಣಕ್ಕೆ ನಾವು ಕೊಡಲ್ಲ, ಸುಮ್ಮನೆ ಏನಪ್ಪಾ ಅಂದ್ರೆ ಹತ್ತನೇ ಎಲ್ಲೋ ಹಾಕ್ತೇವಿ, ಫೇಲ್ ಆಗಿ ಏನಪ್ಪಾ ಅಂದ್ರೆ ಮತ್ ಮುಂದೆ ಏನಪ್ಪಾ ಅಂದ್ರೆ ಯಾವುದೋ ಒಂದು ಉದ್ಯೋಗ ಬೆಂಗಳೂರದಾಗ ಎಲ್ಲೋ ಏನಪ್ಪಾ ಅಂದ್ರೆ ಒಂದು ಸಣ್ಣ ಉದ್ಯೋಗಿಗೆ ಏನಪ್ಪಾ ಅಂದ್ರೆ ನಾವು ಆ ಮಾಡ್ಲಕ್ ಪ್ರಾರಂಭ ಮಾಡ್ತೇವೆ. ಅದಕ್ಕೆ ಹಂಗ್ ಮಾಡ್ಲಾರ್ದೇನೆ ನಾವೇನಪ್ಪಾ ಅಂದ್ರೆ ಒಂದು ಒಳ್ಳೆ ಸ್ಪರ್ಧಾತ್ಮಕ ಪರೀಕ್ಷೆ ಬರೆದೇವು ಅಂದ್ರೆ ಒಳ್ಳೆ ಉದ್ಯೋಗ ಹೋಗ್ಬೋದು. ಅದಕ್ಕೇನಪ್ಪಾ ಅಂದ್ರ ಅಂತ ಒಂದು ನಿಟ್ಟಿನಲ್ಲಿ ನಮ್ಮ ಜ್ಞಾನಗಂಗಾ ಏನಪ್ಪಾ ಅಂದ್ರ ಶಾಲೆನೂ ಕೂಡ ನಾನು ಎಷ್ಟೋ ಸರ್ತಿ ಹೋಗಿ ನಾನೇ ಕ್ಲಾಸ್ ತಗೊಂಡಿನಿ. ಆ ಮಕ್ಕಳ ಜ್ಞಾನ ಪರೀಕ್ಷೆ ಮಾಡಿ ನೋಡಿನಿ. ಆ ಮಕ್ಕಳು ಏನಪ್ಪಾ ಅಂದ್ರ ಒಳ್ಳೆ ರೀತಿಯಿಂದ ಜ್ಞಾನ ಪಡ್ಕೊಂಡ್ರ. ನಮ್ಮ ಶಾಲೆಯಲ್ಲಿ ಕಲ್ತಿಕಂತ ಮಕ್ಕಳು ಏನಪ್ಪಾ ಅಂದ್ರೆ ಒಂದು ಬಸವ ಕಲ್ಯಾಣದಾಗ ಇರ್ತಕ್ಕಂಥ ಕಾನ್ವೆಂಟ್ ಸ್ಕೂಲ್ದಾಗ ಇದ್ದಂತ ಮಕ್ಕಳಿಗೆ ಸಮಾನ ಅದಾರ ಅಂತಕ್ಕಂಥ ಮಾತೇನಪ್ಪಾ ಅಂದ್ರೆ ನಾ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನಾನು ಮಿಥುನ ಮೊನ್ನ ಒಂದ್ ತಿಂಗಳ ಹಿಂದೆ ನಾನು ಕ್ಲಾಸ್ ತಗೊಂಡ ಐದನೇ ಹುಡುಗರಿಗೆ ಅವ ಕ್ಲಾಸ್ ತೊಗೊಳಕ್ ಬಂದಿದ್ದ ನಮ್ಮ ಮಿಥುನ. ನನಗೇನಪ್ಪ ಅಂದ್ರೆ ಒಂದು ಅವಕಾಶ ಸಿಕ್ತು. ನಾನು ಏನಪ್ಪಾ ಅಂದ್ರೆ ವಿಜ್ಞಾನ ಕ್ಲಾಸ್ ತಗೊಂಡ ಮಕ್ಕಳಿಗೆ ಸ್ವಲ್ಪ ಪರೀಕ್ಷೆ ಮಾಡಿ ನೋಡ್ದೆ, ಒಳ್ಳೆ ಜ್ಞಾನ ಏನಪ್ಪಾ ಅಂದ್ರೆ ಅವರು ಪಡ್ಕೊಂಡ್ರ. ಅದಕ್ಕೆ ದಯಮಾಡಿ ನೀವೇನಪ್ಪಾ ಅಂದ್ರೆ ತಂದೆ ತಾಯಿಯವರು ಇದ್ದವ್ರು ವಿಶೇಷ ಗಮನ ವಹಿಸಿ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಶಿಕ್ಷಣ ಕೊಟ್ರಂದ್ರ ನೂರಕ್ ನೂರು ಪ್ರತಿಶತ ಹೇಳ್ತೀನಿ ನಾನು, ನಿಮಗೂ ಕಷ್ಟ ಬರೋದಿಲ್ಲ, ಮಕ್ಕಳಿಗೂ ಕೂಡ ಕಷ್ಟ ಬರಲ್ಲ. ಒಳ್ಳೆ ಸಂಸಾರ ಏನಪ್ಪಾ ಅಂದ್ರೆ ಸುಖಿ ಸಂಸಾರ ಏನಪ್ಪಾ ಅಂದ್ರೆ ಮಾಡಬಹುದು. ಇವತ್ ನಮ್ಮ ಊರಾಗ ನೋಡ್ರಿ, ಎಂ ಬಿ ಬಿ ಎಸ್ ಮುಗಿಸಿದವ್ರು ಎಷ್ಟು ಮಂದಿ ಹೇಳ್ರಿ ನೀವು, ಎಂ ಬಿ ಬಿ ಎಸ್ ಕಲಿಯೋರೇ ಇಲ್ಲ. ಇವತ್ ಈ ಸರ್ತಿ ಫಸ್ಟ್ ಟೈಮ್ ಏನಪ್ಪಾ ಅಂದ್ರೆ ನಮ್ಮ ಕಾಕನ ಮಗಳು ಎಂ ಬಿ ಬಿ ಎಸ್ ಮಾಡ್ತಾಳ, ಆಕಿ ರಾಯಚೂರಿಗೆ ಏನಪ್ಪಾ ಅಂದ್ರೆ ಸೀಟ್ ಸಿಗುತ್ತೆ.
ಸತತ ಏನಪ್ಪಾ ಅಂದ್ರೆ ಒಂದ್ ವರ್ಷ ಪಿ ಯು ಸಿ ಪಾಸ್ ಆದ್ರೂ ಕೂಡ ಆಕಿ ಮತ್ತೆ ರಿಪೀಟ್ ಮಾಡಿದಳು. ರಿಪೀಟ್ ಮಾಡಿ ಏನಪ್ಪಾ ಅಂದ್ರೆ M B B S seat NEET exam pass ಆಗಿ ಇವತ್ತೇನಪ್ಪಾ ಅಂದ್ರೆ ಗೌರ್ಮೆಂಟ್ ಸೀಟ್ ತೊಗೊಂಡ್ರು, ಫಸ್ಟ್ ಫಸ್ಟ್ ಕ್ಯಾಂಡಿಡೇಟ್. ಆ ರೀತಿ ಏನಪ್ಪಾ ಅಂದ್ರೆ ನಮ್ಮ ಊರಲ್ಲಿ ಏನಪ್ಪಾ ಅಂದ್ರೆ ಮುಂದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ಈಗ ಒಬ್ರು ಪಾಸ್ ಆಗ್ಯಾರ, ಸುಮಾರು ಹತ್ತು ಜನ ಏನಪ್ಪಾ ಅಂದ್ರೆ ಎಂ ಬಿ ಬಿ ಎಸ್ ಮಾಡ್ಬೇಕಂತಕ್ಕಂಥ ಆಶೆಯಿಂದ ಪರಮ ಪೂಜ್ಯ ಶಿವಲಿಂಗ ಮಹಾಸ್ವಾಮಿಗಳ ಒಂದು ಆಶೀರ್ವಾದ ಇತ್ತಪ್ಪ ಅಂದ್ರೆ ನೂರಕ್ ನೂರು ಪ್ರತಿಶತ ಏನಪ್ಪಾ ಅಂದ್ರೆ ನಮ್ ನಮ್ಮ ಊರಲ್ಲಿ ಕೂಡ ಒಂದ್ ಎರಡ್ ಮೂರು ಕೆ ಎಸ್ ಅಟ್ಲೀಸ್ಟ್ ಒಂದ್ ಹತ್ತು ಎಂ ಬಿ ಬಿ ಎಸ್ ಪದವಿ ಏನಪ್ಪಾ ಅಂದ್ರೆ ಮುಗಿಸ್ತಕ್ಕಂಥ ಸಾಮರ್ಥ್ಯ ಏನಪ್ಪಾ ಅಂದ್ರೆ ಬರ್ಬೋದು. ಅದಕ್ಕೆ ತಾವೆಲ್ಲ ಇದಕ್ಕೇನಂದ್ರೆ ಶ್ರಮ ಪಡ್ಬೇಕಷ್ಟೇ, ಓದಿಸ್ಬೇಕಷ್ಟೇ, ಓದಬೇಕು ಓದಿಸ್ಬೇಕು. ಅದಕ್ಕೆ ದಯಮಾಡಿ ಊರಿನ ಹಿರಿಯರನ್ನು ಕೂಡ ಬೇರೆ ಬೇರೆ ನಾವು ನಾನ್ ನೋಡ್ತೀನಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚಿಗೆ ಉತ್ಸವ ಮತ್ತ ಬೇರೆ ಬೇರೆ ಡಿ ಜೆ ಹಚ್ಚಿ ಕುಣಿತಕ್ಕಂಥ ದೃಶ್ಯಾವಳಿನೇ ಬಹಳಷ್ಟು ನೋಡ್ತೇವೆ ನಾವು. ಕಂಠ ಮತ್ತ ಕುಡಿದು ಆ ಡಿ ಜೆ ಹಚ್ಚಿ ಏನಪ್ಪಾ ಅಂದ್ರೆ ಕುಡಿತಕ್ಕಂತ ಕುಣಿತಕ್ಕಂಥ ಸಂಸ್ಕೃತಿ ಏನಪ್ಪಾ ಅಂದ್ರೆ ಬಹಳಷ್ಟು ಗ್ರಾಮೀಣ ಭಾಗದಾಗ ಅದ. ಆ ಡಿ ಜಿಗೆ ಎಷ್ಟು ಖರ್ಚು ಮಾಡ್ತಾರ ನೋಡ್ರಿ, ಅಷ್ಟು ಖರ್ಚು ನೀವ್ ಎಂತ ಜ್ಞಾನಗಂಗಾ ಶಾಲೆಗೆ ನೀವು ದೇಣಿಗೆ ಕೊಟ್ರಂದ್ರ ಆ ಶಾಲೆ ಉದ್ಧಾರ ಆಯ್ತಪ್ಪ ಅಂದ್ರೆ ನಿಮ್ ಮಕ್ಕಳೇ ಉದ್ಧಾರ ಆಯ್ತಾರ. ಅದಕ್ಕೇನಪ್ಪಾ ಅಂದ್ರೆ ಶಿಕ್ಷಣಕ್ಕೆ ಅಲ್ಲೆಲ್ಲ ಏನಪ್ಪಾ ಅಂದ್ರೆ ಕೊಠಡಿ ಕೊರತೆ ಅದ. ಅದು ಮುತ್ಯವ್ರು ಏನಪ್ಪಾ ಅಂದ್ರೆ ಹ್ಯಾಂಗ್ ನಡ್ಸ್ಲತ್ತಾರೋ ಅವ್ರಿಗೆ ಗೊತ್ತ. ಸಾಕಷ್ಟು ಕಷ್ಟಪಟ್ಟು ಏನಪ್ಪಾ ಅಂದ್ರೆ ಮಠದ ಮುತ್ಯವರು ಶಿಕ್ಷಣ ಏನಪ್ಪಾ ಅಂದ್ರೆ ಅವ್ರು ನಡೆಸ್ಲತ್ತಾರ. ಅಂತ ಸಂದರ್ಭದಾಗ ನಾವು ಊರಾಗಿನವ್ರು ಸ್ವಲ್ಪ ಏನಾರ ಹೆಲ್ಪ್ ಮಾಡಿದೆವು. ನಮ್ ರಾಜ್ಕುಮಾರ್ ಸರ್ ಅದಾರ ಬಿರಾದರ್, ಅವರು ಕೂಡ ಏನಪ್ಪಾ ಅಂದ್ರೆ ಸಾಕಷ್ಟು ನಮ್ಮ ಶಾಲೆಗೆ ಏನಪ್ಪಾ ಅಂದ್ರೆ ಮಾರ್ಗದರ್ಶನ ನೀಡ್ಲತ್ತಾರ. ಅದಕ್ಕೆ ದಯಮಾಡಿ ನಾವೊಂದು ಪಂಚಾಯತ್ ಏನೇ ಸವಲತ್ತು ಆಗಿರ್ಬೋದು ಅಥವಾ ಗ್ರಾಮೀಣ ಭಾಗದಲ್ಲಿ ಆಗಿರ್ಬೋದು, ಈ ಮಾತು ಯಾಕೆ ಹೇಳ್ತೀನಪ್ಪ ಅಂದ್ರೆ ನಾನು ಹೆಚ್ಚು ಸಮಯ ತಗೊಳ್ಳಲ್ಲ. ಮಹಾರಾಷ್ಟ್ರದಾಗ ಒಬ್ಬರು ಶಿಕ್ಷಕರು ಏನಪ್ಪಾ ಅಂದ್ರೆ ಹಿಂಗೆ ಉತ್ಸವ ಮಾಡ್ಲತ್ತಿದ್ರು ಊರಾಗ. ಅವ್ರಿಗೆ ಉತ್ಸವ ಯಾಕೆ ಮಾಡ್ತೀರಿ, ಬಂದು ಶಾಲೆ ಉದ್ಧಾರ ಮಾಡ್ರಿ, ನಿಮ್ ಮಕ್ಕಳು ಏನಪ್ಪಾ ಅಂದ್ರೆ ಎಂ ಬಿ ಬಿ ಎಸ್ ಮಾಡ್ತಾರ ಅಲ್ಲಿ ಅಂತ ಅಂಬಣ ಊರಾಗಿನವ್ರು ಏನಪ್ಪಾ ಅಂದ್ರೆ ಶಾಲೆ ಅಭಿವೃದ್ಧಿ ಮಾಡಿದ್ರು. ನೀವು ಯೂಟ್ಯೂಬ್ದಾಗ ಐತೆ ಅದು, ಬೇಕಾದ್ರೆ ಹೊಡಿಬಹುದು. ಆ ಶಾಲೆ ಉದ್ಧಾರ ಆಗಿದ್ದಕ್ಕೆ ಏನಪ್ಪಾ ಅಂದ್ರೆ ಆ ಗ್ರಾಮೀಣ ಆ ಭಾಗದಾಗ ಆ ಊರಾಗೆಲ್ಲಪ್ಪ ಅಂದ್ರೆ ಡಾಕ್ಟರ್ ಇಂಜಿನಿಯರ್ ಸಾಕಷ್ಟು ಮಂದಿ ಯಾರ, I A S K S pass ಆಲತ್ತಾರ ಈಗ ಅಲ್ಲಿ. ಅದಕ್ಕೆ ಯಾವ ಊರಾಗ ಶಾಲೆ ಚೆನ್ನಾಗಿತ್ತು, ಶಿಕ್ಷಣ ಚೆನ್ನಾಗಿತ್ತು, ಅಲ್ಲಿ ವಾತಾವರಣನು ಚೆನ್ನಾಗಿರ್ತದ, ಕಷ್ಟ ಅನ್ನತಕ್ಕಂಥದ್ದು ಏನಪ್ಪಾ ಅಂದ್ರೆ ದೂರ ಇರ್ತದ, ಒಳ್ಳೆ ಸುಖ ಸಮೃದ್ಧಿ ಏನಪ್ಪಾ ಅಂದ್ರೆ ಆ ಗ್ರಾಮೀಣ ಭಾಗದಲ್ಲಿ ಬರ್ತದಂತಕ್ಕಂಥ ಮಾತನ್ನ ಹೇಳ್ತಾ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ಹೆಚ್ಚು ಸಮಯ ತಗೊಳ್ಳಲ್ಲ, ಯಾಕಂದ್ರೆ ಏನ ಪೂಜ್ಯರು ಎಲ್ಲರೂ ಮಾತಾಡೋರು ಅದಾರ. ಅದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ಇನ್ನೊಮ್ಮೆ ಹೃದಯಪೂರ್ವಕ ಒಂದು ಧನ್ಯವಾದ ಹೇಳಿ ನಾನು ಒಂದ್ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.